ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಹರಿಣಿ ಮಾತಾಡ್ತಿದ್ದೇನೆ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡಿದರೆ ನನ್ನೆಲ್ಲ ನೋಟಿಫಿಕೇಷನ್ ಕೂಡ ನಿಮಗೆ ಬರ್ತಾ ಇರುತ್ತೆ. ಸೊ ಪ್ಲೀಸ್. ಇದೇನಪ್ಪ ಇವರೆಲ್ಲಿ ಹೋಗಿದ್ದಾರೆ ಅಂತ ಅನ್ಕೋತಿದ್ದೀರಾ? ಖಂಡಿತ ನಾನು ನಾಟಿ ವೈದ್ಯರ ಬಳಿ ಬಂದಿದ್ದೇನೆ. ಯಾಕಂದರೆ ನಮ್ಮ ಮನೇಲಿ ಒಬ್ಬರಿಗೆ, ಅಂದರೆ ನಮ್ಮ ಅಣ್ಣನಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಬಂದೇನೆ. ಇಲ್ಲಿ ಬಂದ ಮೇಲೆ ಗೊತ್ತಾಯಿತು ಇಲ್ಲಿ ಬಂದಿರೋದು ಒಳ್ಳೆಯದೇ ಆಯಿತು ಅಂತ. ಯಾಕಂದರೆ ತುಂಬ ಮಂದಿ ಡಿಸ್ಕ್ ಪ್ರಾಬ್ಲಮ್, ನರಗಳ ದೌರ್ಬಲ್ಯ, ಆ ಥರ ತುಂಬಾ ಪ್ರಾಬ್ಲಮಿಂದ ಕೆಲವರು ಬಳಲ್ತಿದ್ದಾರೆ. ಸೊ ಅವ್ರಿಗೆಲ್ಲ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ವಿಡಿಯೋನ ಮಾಡಿದೆ ಇಲ್ಲಿ ಬಂದು. ಆದಷ್ಟು ಬೆಳಿಗ್ಗೆ ಬಂದರೆ ಬೇಗನೆ ಹೋಗ್ಬೋದು ಅಂತ ಅನ್ಕೋತೇನೆ ನಾನು. ಯಾಕಂದರೆ ನಾವು ಮೂರು ಗಂಟೆ ಬೆಳಿಗ್ಗೆನೇ ಬಂದಿದ್ದೀವಿ. ಯಾಕಂದರೆ ನಾವು ಕಾರ್ಕಳದಿಂದ ಬರಬೇಕು. ಸೊ ನಮಗೆ ತೀರ್ಥಹಳ್ಳಿಗೆ ತುಂಬಾ ದೂರ ಆಗುತ್ತೆ. ಸೊ ಆದ್ದರಿಂದ ನಾವು ಬೇಗನೆ ಬಂದಿದ್ದೀವಿ. ಆದಷ್ಟು ಬೇಗ ಬಂದರೆ ಅಲ್ಲಿ ಟೋಕನ್ ಕೊಡ್ತಾರೆ, ಟೋಕನ್ ನಂಬರ್ ತಗೊಂಡು ಕೂತ್ಕೊಂಡಿರಬೇಕು. ನೋಡಿ ಇಲ್ಲಿ ಕೆಲವೊಂದು ಪೇಷಂಟ್ಗಳು ಕೂತಿದ್ದಾರೆ. ಇವರೆಲ್ಲನೂ ಪಾಪ ಒಂದೊಂದು ಪ್ರಾಬ್ಲಮಲ್ಲಿ ಸಿಲುಕಿದ್ದಾರೆ. ಅಂದರೆ ಸ್ವಲ್ಪ ಮಂದಿ ಇದ್ದರು ಬರುವಾಗ ನಾವು ಆಮೇಲೆ ಆಮೇಲೆ ನೋಡಿದರೆ ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಅಲ್ಲೆಲ್ಲ ಫುಲ್ ಆಗಿಬಿಟ್ಟು ಹೊರಗಡೆ ಎಲ್ಲ ನಿಂತ್ಕೊಂಡಿದ್ದಾರೆ. ಅಷ್ಟೊಂದು ಫುಲ್ ಜನಗಳು ತುಂಬಿ ತುಂಬಿದ್ದಾರೆ. ಅಂದರೆ ಅವ್ರು ಅಷ್ಟು ಜನಗಳ ಪ್ರೀತಿಯನ್ನು ಗಳಿಸ್ತಾರೆ ಅಂತಲೇ ಹೇಳ್ಬೋದು ನಮ್ಮ ನಾಟಿ ವೈದ್ಯರು. ಯಾರಿಗಾದರೂ ಒಬ್ಬರಿಂದ ಪ್ರಯೋಜನ ಆದರೆ ತಾನೇ ಮತ್ತೊಬ್ಬರಿಗೆ ಹೇಳಿ ಇನ್ನೊಬ್ಬರನ್ನ ಬರೋ ಹಾಗೆ ಮಾಡ್ತಾರೆ. ಸೊ ಇವರು ತುಂಬಾ ಚೆನ್ನಾಗಿ treatment ಮಾಡ್ತಾರಂತ ಕೇಳಿದೆ ನಾನು ಕೂಡ. ಹಾಗೇನೆ ನಾನು ಈ video ಮಾಡಿ ಒಂದು ಹತ್ರ ಹತ್ರ ಒಂದು ಮಂತೇ ಆಯಿತು. ಯಾಕಂದರೆ ನಾವು ಕೂಡ ಅವ್ರ ಬೆನಿಫಿಟ್ ತೊಗೊಂಡ್ಮೇಲೆ ತಾನೇ ನಿಮಗೂ ರಿವ್ಯೂ ಕೊಡೋಕ್ಕೆ ಸಾಧ್ಯ. ಅದಕ್ಕಾಗಿ ನಾನು ಇಷ್ಟರವರೆಗೆ ಈ ವಿಡಿಯೋನ ಹಾಕಿಲ್ಲ. ಬಟ್ ತುಂಬ ಒಳ್ಳೆ ರಿಸಲ್ಟ್ ಇದೆ, ಅದಕ್ಕೋಸ್ಕರ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ ಇವತ್ತು. ಪ್ಲೀಸ್ ದಯಮಾಡಿ ಯಾರಿಗೆಲ್ಲ ಡಿಸ್ಕ್ ಪ್ರಾಬ್ಲಮ್ ಅಥವಾ ನರಗಳ ಪ್ರಾಬ್ಲಮ್ ಏನಾದರೂ ಇದ್ದರೆ ಖಂಡಿತವಾಗಿ ಇಲ್ಲಿ ವಿಸಿಟ್ ಮಾಡಿ. ಖಂಡಿತ ನೀವು ಆದಷ್ಟು ಬೇಗ ಹುಷಾರಾಗ್ತೀರ ಅನ್ನೋದಕ್ಕೆ ನಾನು ಕೆಲವೊಂದು ಒಬ್ಬೊಬ್ಬರು ಮಾತಾಡೋದನ್ನು ಹಾಕಿದ್ದೀನಿ, ಅವರಿಗೆಲ್ಲ ಏನೆಲ್ಲ ಪ್ರಯೋಜನ ಆಗಿದೆ ಅಂತ. ಪ್ಲೀಸ್ ದಯಮಾಡಿ ಈ ವಿಡಿಯೋನ ಫುಲ್ ತನಕ ನೋಡಿ. ಯಾರಿಗೆಲ್ಲ ಇದರ ಉಪಯೋಗ ಇದೆಯೋ ಪ್ಲೀಸ್ ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಕೇಳ್ಕೊತೀನಿ.
ನಾಗಪ್ಪ ನಾಗಪ್ಪ ನಾಗರಾಜ.
ನೋಡಿ ಇಲ್ಲಿ ಟೋಕನ್ ಪ್ರಕಾರನೇ ಅವರು ಕರೆದ್ಬಿಟ್ಟು ಕೂರಿಸ್ತಾರೆ ಎಲ್ಲರನ್ನು. ಯಾಕೆಂದರೆ ಬಂದವರೆಲ್ಲ ಅಲ್ಲಲ್ಲಿ ಕೂತ್ಕೊಂಡಿರ್ತಾರಲ್ವ, ಸೊ ಅವರು ಕರೆಕ್ಟಾಗಿ ಕೂತ್ಕೊಂಡು ಕೂತ್ಕೊಳಿಸ್ಬಿಡ್ತಾರೆ ಎಲ್ಲರನ್ನು. ಇಲ್ಲಿ ಆಲ್ಮೋಸ್ಟು ಬಂದಿರೋರೆಲ್ಲ ಡಿಸ್ಕ್ ಪ್ರಾಬ್ಲಮಿಂದ ಸಫರ್ ಆಗಿರೋರೆ. ತುಂಬಾ ಒಳ್ಳೆ ರಿಸಲ್ಟ್ ಬಂದಿದೆ ಅಂತಲೇ ಹೇಳ್ತಾರೆ. ನಾವು ಇಲ್ಲಿ ಬಂದಿರೋ ಪೇಷಂಟ್ ಅವರಿಂದನೇ ಇಲ್ಲಿಯ treatment ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
ವಿಷಯ ಪಂಡ ಒಂದು
ಪಣಂಬೂರು ಪೋನೊಂದು ತೀರ್ಥಹಳ್ಳಿ ಒಂದು ಇರುವ ಕಿಲೋಮೀಟರ್ ಪಣಂಬೂರು ಮುಲ್ಪ ರಾಮನ ಸರ ಬಂದು ರಾಮನ ಸರ ಅಂದು ಮೂಲು ಪೂರ ಡಿಸ್ಕ್ ಬೊಕ ಕಾರ್ ಬೇನೆ ನರತ್ತ ವಿಷಯ ಉಲ್ಕಿನೇಕ್ ನೆಕ್ ಪೂರ ಮರ್ದ್ ಆಪುಂಡು. ಪದಿನೈದು ದಿನತ್ತ ಕೋರ್ಸ್ ಕೊರ್ಪೆರ್. ಎಣ್ಣೆ ಬೊಕ್ಕೊಂಜಿ ಮರ್ದ್ ಪೂರ ಕೊರ್ಪೆರ್. ಅವು ನೇಟ್ ಪೂರ ಕಲತ್ತದ ನರೆತ್ತದ ಪೂರ ಕುಪ್ಪೆಡ್ ದೀದ್ ಏನ್ ಪೂರ ಪರ್ರ ಕೊರ್ಪೆರ್ ಬಜ್ಜಿ ಬಜ್ಜಿ. ಮಸ್ತ್ ಜನ ಬರ್ಪೆರ್. ಯಾನ್ ಒಂಜಿ ಕೆಲವು ಸರ್ತಿ ಬರ್ತೆ, ಕೆಲವು ಜನ ಪೂರ ಲೆತ್ತೊಂದು ಬರ್ತೇವೆ. ಬಾರಿ ಎಡ್ಡೆ ಆಪುಂಡು, ಎಂಕಲ ಆಪುಂಡು. ಎನ್ನ ಒಂಜಿ ಕೈ ಪೂರ ಬೇನೆ ಇತ್ತುಂಡು, ಐಕಲ ಆಪುಂಡು. ಜಾಸ್ತಿ ದಾಲ ಖರ್ಚು ಕಾಸ್ಟ್ಲಿ ದಾಲ ಇಜ್ಜಿ. ನಮಕ್ ಬರ್ಪುನ ಪೋಪುನ ಬಂಗ ಆಗ್ತದೆ ದೂರ ದೂರದಕ್ಲೆಗ್ ಗಾಡಿಗೆ. ಬೊಕ ಮುಲ್ಪ ಬಗ್ಗೆ ತೊಂದ್ರೆ ಇಜ್ಜಿ. ಮರ್ದಗ್ ಮಾತ್ರ ರೇಟ್ ಬೇಕು. ಒಂಜಿ ಕುಪ್ಪಿಗೆ ನೂತೈವತ್ತು ರೂಪಾಯಿ ದಿಪ್ಪುವೆರ್ ಆತೆ, ಅವೇ ಚಾರ್ಜ್ ಆದ. ಬೇತೆ ಚಾರ್ಜ್ ಪೂರ ದಾಲ ಇಜ್ಜಿ. ಕುಪ್ಪಿಗೆ ನೂತೈವತ್ತು ರೂಪಾಯಿ, ಎಣ್ಣೆದ ನೂತೈವ, ಬೊಕ್ಕ ಒಂಜಿ ಐತ ಕಟ್ಟುಗ್ ಒಂಜಿ ಐತ ನೂತೈವ, ಅವೇ ಚಾರ್ಜ್ ಆಪುಂಡು. ಬೇತೆ ಇಂಚ ದಾಲ ಚಾರ್ಜ್ ಇಜ್ಜಿ.
ಇರೆಗೇನೆ ಬ್ಯಾಕ್ ಪೇನ್ ಇತ್ತಂಡೆ?
ಬ್ಯಾಕ್ ಪೇನ್ ನಮಗೆ ಕೈ ಒಂದು ಕಿಲೋ ಒಂದು ಇತ್ತಂಡೆ.
ಹಾ.
ಆ ಕೈಕ್ ಕೆಲವು ಮದ್ದು ಮಲ್ತ ಆಯ್ಜಿ. ಇದೇ ಬರ್ತಾರೆ, ಇದೇ ಬರ್ತದೆ ಆತೆ. ಜಸ್ಟ್ ಒಂದು ಸಟ್ಟು ಮಲ್ತದ್ದು ಕೊರಿಯರ್ ಕೈ ಅಲ್ಪ ಅಲ್ಪ. ಅಂಚ ಇಪ್ಪನ ಕೆಲವು ಜನ ಲೆತ್ತ ಬರ್ತಾರೆ. ಅಲ್ಲಿ ಮಕ್ಕಳ ಬರ್ರ ಬರ ಕಾರಣ ಅಂಚೆ ಡಿಸ್ಕಿಗೆ ಬರ ಡಿಸ್ಕ್ ಪೂರ ಆಪುಂಡು ಕ್ಲೀನ್ ಏರೆಗಿಲ್ಲ ಡಿಸ್ಕ್ ನರತ್ತ.
ಒಂದ್ ಸೈಡ್ ಪೋಯಿನೆ.
ಒಂದ್ ಸೈಡ್ ಪೋಯಿನೇಕ್ ಪೂರ ಆಪುಂಡು. ಈಗ ಇಡೀ ಜಾಸ್ತಿ ಬರ್ತು ನಾವು ಆಕ್ಸಿಡೆಂಟ್ ದಾಕಲಿ ಕೈ ಕಾರ ಪೂರ ಸರಿ ಆಗಿಂದ ಬೆಂಡ್ ಪೂರ ಇತ್ತು ನರ ಕಾರ್ ಬೇನೆ ಅವು ಪೂರ ಐಕ್ ಪೂರ ಆಪುಂಡು. ಗಂಟು ಬೇನೆ ಪೂರ ಮತ್ತೆ ವಿಷಯ ಪೂರ ಆಪುಂಡು. ಪೂರ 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 clean.
ರಿಸಲ್ಟ್ ಉಂಟು? Hundred percent.
Hundred percent ಎಂಕ್ಲೆಗ್ ಅನುಭವ ಉಂಟು. ಪಂಡ ನಂಗೆ ಬಾರಿ ದೂರೊಡ್ದು ಬರ್ಪುನ ವೇಣೂರು. ಹಾ, ವೇಣೂರು ಬರ್ಪುಂಡು.
ವೇಣೂರ್ದೆ.
ಕೆಲವು ಸರ್ತಿ ಬತ್ತೆ ನೀವು ಗಂಟೆ ರಾತ್ರಿ ಲಕ್ಕದ ಬರೋಡ ಆಪುಂಡು. ಅದಕ್ಕೆ ಆರು ಗಂಟೆಗೆ ಇದನ್ನ ನಂಬರ್ ಭಯಂಕರ. ಫೋನ್ ಮಲ್ತ್ಕೊಂಡ ನಂಬರ್ ಇಜ್ಜಿ.
ಅದೇ.
ಫೋನ್ ಮಲ್ತ್ಕೊಂಡ ನಂಬರ್ ಇಜ್ಜಿ. ನಮ್ಮ ಮೂಲೆ ಬತ್ತು ಶುದ್ಧ ಅದು ಕೊಡು number.
Thank you for your information.
ಇಲ್ಲಿ ಕರೆಕ್ಟ್ ಅಡ್ರೆಸ್ ಮತ್ತು ಅವರ ಡೀಟೇಲ್ಸ್ ಎಲ್ಲ ಇಲ್ಲಿದೆ. ಯಾರಿಗಾದರೂ ಇದರ ಉಪಯೋಗ ಬೇಕಿದ್ರೆ ಪ್ಲೀಸ್ ಇದರ ಕಾಂಟ್ಯಾಕ್ಟ್ ಮಾಡಿ.
ಹಾ.
ಅದರ ನಂಬರ್ ಕೂಡ ಇದೆ, ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ಡಾಕ್ಟರ್ ನಂಬರ್ ಕೂಡ ಇದೆ, ಬೇಕಿದ್ರೆ ಕಾಲ್ ಮಾಡಿ ಕೇಳಿ ಬನ್ನಿ. ನಿಮಗೆ ಎಲ್ಲ ರೀತಿ ಉಪಯೋಗ ಆಗಲಿ ಅಂತ ನಾನು ಕರೆಕ್ಟ್ ಡೀಟೇಲ್ಸ್ ಸಮೇತ video ಮಾಡಿದ್ದೀನಿ. ಹಾಗೆಯೇ ಇಲ್ಲಿ treatment ಗೆ ಆಗಲಿ ಮದ್ದಿಗೆ ಆಗಲಿ ಯಾವುದೇ ರೀತಿಯ ತುಂಬಾ ಕಾಸ್ಟ್ಲಿ ಆದ ರೇಟ್ ಏನಿಲ್ಲ. ನೂರು ನೂರ ಚಿಲ್ಲರಿ ಅಷ್ಟೇ ರೇಟ್ ಇರೋದು. ತುಂಬ ಕಾಸ್ಟ್ಲಿ ಅಂತ ಅನಿಸಲ್ಲ.
ಜನಕ್ಕೆ ನಾನು ಫುಲ್ಲು video
ಎಂಥ ಪಾಪದವರು ಕೂಡ ತೊಗೋಬೋದು ಇಲ್ಲಿ ಬಂದು ಮದ್ದು.
ಹಾ.
ಹಾಗೆಯೇ ಇಲ್ಲಿ ನೋಡಿ, ನಾನು ಹೇಳ್ತಿರೋದು ಸುಳ್ಳಲ್ಲ. ನೋಡಿ ಇಲ್ಲಿ ಫುಲ್ಲು ಗಾಡಿ. ಆವಾಗ ನಾನು video ತೋರಿಸಿದಾಗ ಯಾವ ಗಾಡಿನೂ ಇರಲಿಲ್ಲ ಅಷ್ಟಾಗಿ. ಆಮೇಲೆ ಇಲ್ಲಿ ಗಾಡಿ ನಿಲ್ಲಲಿಕ್ಕೆ ಪಾರ್ಕ್ ಮಾಡಲಿಕ್ಕೆ ಜಾಗ ಇರಲಿಲ್ಲ, ಅಷ್ಟು ಮಂದಿ ಫುಲ್ ಅಂದರೆ ಫುಲ್ಲಾಗಿದ್ದರು. ನೋಡಿ ನೀವೇ ನೋಡ್ಬೋದು.
ನಿಮ್ಗೆ ಯೂಸ್ ಆಗಿದೆ ಇಲ್ಲಿ ಆಯಿಲ್ ಎಲ್ಲ? ಹೌದಾ?
ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ಏನ್ ಪ್ರಾಬ್ಲಮ್ ನಿಮ್ಗೆ?
ಬ್ಯಾಕ್ ಪೇನ್ ಇತ್ತು, ಬ್ಯಾಕ್ ಪೊಸಿಷನ್ ಎಲ್ಬೋ ಸೋದೋಗಿತ್ತು, ರಿಂಗ್ ಇದೆಯಲ್ಲ ಬ್ಯಾಕ್ ರಿಂಗ್ ಸೋದೋಗಿತ್ತು.
ಹಾ ಹಾ ಹೌದೌದಾ?
ಡಾಕ್ಟರ್ ಆಪರೇಷನ್ ಮಾಡಬೇಕಂದ್ರೆ ಭಾರಿ ವಯಸ್ಸಾಗಿದೆ ಅಂತ ಮಾಡಿಲ್ಲ ನಾನು.
ಹಾ, ತುಂಬಾ ಏಜ್ ಆಗಿದೆ ಅಂತ ಮಾಡಿಲ್ಲ. ಹಾ.
ಏಯ್ಟಿ ಫೈವ್ ಇಯರ್ಸ್ ನನಗೆ.
ಓಕೆ.
ಹೀಗಾಗಿ ಸೀದಾ ಹುಬ್ಳಿಗೆ ಬಂದೆ ನಾನು.
ಹಾ.
ಏಯ್ಟಿ ಪರ್ಸೆಂಟ್ ಆಗಿದೆ.
ಏಯ್ಟಿ ಪರ್ಸೆಂಟ್ ಆಗಿದ್ದೀರಾ?
ಟ್ವೆಂಟಿ ಪರ್ಸೆಂಟ್ ರಿಪೇರ್ ಆಗಿಬಿಡುತ್ತೆ.
Okay okay.
Better hundred percent better.
ಹೌದಾ? ರಿಸಲ್ಟ್ ಇದೆ.
Too much hundred percent better ಆಗ್ಬೋದು.
ಹಾ.
ಎಂಥ ಸಣ್ಣ ಮೀನ್ಸ್ ಮನುಷ್ಯನೂ ಸರಿಯಾಗಿಬಿಡ್ತಾನೆ ಇದು.
ಹೌದಾ?
ಗ್ರೇಟ್ ಇದು.
ಹೌದಾ? ಆಯಿಲ್ ಮಸಾಜ್ ಎಲ್ಲ ಮಾಡ್ತಾರೆ ಒಳಗಡೆ?
ಮಸಾಜ್ ಮಾಡ್ತಾರೆ, ಆಯಿಲ್ ಕೊಡ್ತಾರೆ. ಎರಡೆರಡು ಗಂಟೆಗೆ ಹಚ್ಬೇಕಾದ್ರೆ ಆಯಿಲ್.
ಹಾ ಹಾ. Thank you sir.
ನೋಡಿ, ನೀವು ನೋಡ್ತಿರ್ಬೋದು, ಒಳಗಡೆ ಜಾಗ ಇಲ್ಲದೆ ಹೊರಗಡೆ ಬಂದೆಲ್ಲ ಕೂತಿದ್ದಾರೆ. ಆಮೇಲೆ ಡಾಕ್ಟರ್ಗೆ ಸನ್ಮಾನ ಮಾಡಲಿಕ್ಕೆ ಅಂತ ಕೆಲವು ಸಂಘ ಸಂಸ್ಥೆಗಳು ಬರ್ತಾ ಇರ್ತಾರಂತೆ. ಸೊ ನಾವು ಹೋದಾಗ ಕೂಡ ಅಲ್ಲಿ ಸನ್ಮಾನಕ್ಕೆ ರೆಡಿ ಮಾಡ್ತಾಯಿದ್ರು. ಅದಂತೂ ತುಂಬಾ ಖುಷಿ ಆಯಿತು ನನಗೂ.
ಅವರು ಕೂಡ ತಮ್ಮ ಬಗ್ಗೆ ಅಂಬುಜ ರಂಜನ್ ಅವರು ಇಲ್ಲಿ ಆಸೀನರಾಗಿದ್ದಾರೆ. ಅವರು ಕೂಡ ಸ್ವಾಗತ ಶ್ರೀ ಶ್ರೀಮತಿ ಜಯಾಜಿರಾವ್ ಅವರವರು ಇದ್ದಾರೆ, ಅವರಿಗೆ ಸ್ವಾಗತವನ್ನ ಕೋರ್ತೀನಿ. ಹಾಗೆ ನಮ್ಮ ಕ್ಲಬ್ಬಿನ ಎಲ್ಲಾ ಸದಸ್ಯರಿಗೆ ಸ್ವಾಗತವನ್ನ ಕೋರ್ತೀನಿ. ಇಲ್ಲಿ ನೆರೆದಿರುವಂತ ಎಲ್ಲರೂ ತಮ್ಮ ಆರೋಗ್ಯವನ್ನ ಇಟ್ಟು ತೋರಿಸ್ಕೊಂಡು ಹೋಗಕ್ ಬಂದಿರುವಂತ ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಈಗ ಮೊದಲಿಗೆ ಇನ್ನರ್ ನಮ್ಮ ಇನ್ನರ್ ವೀಲ್ ಸಂಸ್ಥೆಯ ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮವನ್ನು ಶುರು ಮಾಡ್ಬೇಕು.
ಇವರು ತೀರ್ಥಹಳ್ಳಿ ತಾಲೂಕಿನ ಹುಲ್ಕೋಡು ಗ್ರಾಮದ ಮಗಳಾದ ಶ್ರೀಯುತ ಶಿವನಗೌಡ ಎಂ ಡಿ ಮತ್ತು ಶ್ರೀಮತಿ ಮಾನಮ್ಮ ದಂಪತಿಗಳು ಪುತ್ರರಾಗಿ ಜನಿಸಿರುತ್ತಾರೆ. ಇವರು ಒಬ್ಬರು ಸಹೋದರ ಮತ್ತು ಸಹೋದರಿಯರನ್ನು ಹೊಂದಿರುತ್ತಾರೆ. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಹುಲ್ಕೋಡಿನಲ್ಲಿ ಮತ್ತು ಮಾಧ್ಯಮಿಕ ಶಿಕ್ಷಣವನ್ನು ಮಕ್ಕಿಬೈ ಶಾಲೆಯಲ್ಲಿ, ಪ್ರೌಢ ಶಿಕ್ಷಣ ಶರಾವತಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪಡೆದಿರುತ್ತಾರೆ. ಇವರು ವಿಶೇಷ ವಿದ್ಯಾರ್ಹತೆ ಡಿಪ್ಲೊಮೊ ಇನ್ ನ್ಯಾಚುರೋಪತಿ ಧಾರವಾಡದಲ್ಲಿ ಪಡೆದಿರುತ್ತಾರೆ. ಕೃಷಿಯಲ್ಲಿ ಆಸಕ್ತಿ ಹೊಂದಿರುವ ಇವರು ಗಿಡಮೂಲಿಕೆಗಳನ್ನು ಬಲ- ಬಳಸಿ ರೋಗಗಳನ್ನು ಗುಣಪಡಿಸುವುದರ ಮೂಲಕ ಗರ್- ಆ, ಮು- ಗುಣಪಡಿಸುವುದು ಇವರ ಆಸಕ್ತಿಯಾಗಿದೆ. ವೈದ್ಯ ಸೇವೆ ಅಜ್ಜ ಬೆನವಪ್ಪ ಗೌಡರಿಂದ ಆರಂಭವಾದುದರಿಂದ ತ- ತಂದೆ ಶಿವಣ್ ಗೌಡರ್ ಅವರಿಂದ ಮುಂದುವರೆ ಮುಂದುವರೆದಿದೆ. ಪ್ರಸ್ತುತ ನಾಟಿ ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿರುವ ಸುಮಾರು ಮೂವತ್ತೈದು ವರ್ಷಗಳಿಂದ ಮೂಳೆ ಮುರಿತ, ಹಾಗೂ ಮೂಳೆ ಸವೆತ ಸೇರಿದಂತೆ ಮೂಳೆ ಸಂಬಂಧಿತ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲಾಗುತ್ತದೆ. ಇದುವರೆಗೂ ಸುಮಾರು ಎಂಟು ಲಕ್ಷಕ್ಕಿಂತ ಅಧಿಕ ಜನರು ಚಿಕಿತ್ಸೆ ಪಡೆದಿರುತ್ತಾರೆ. ಇವರುಗಳಲ್ಲಿ ಗಣ್ಯಾತಿ ಗಣ್ಯರು ಸಹ ಸೇರಿರೋ ಹಂಗ ಸೇವೆಯನ್ನು ಪಡೆದಿರುತ್ತಾರೆ. ನಾಡಿನ ಮೂಲೆ ಮೂಲೆಗಳಿಂದ ಮಾತ್ರವಲ್ಲದೆ ಹೊರ ರಾಜ್ಯಗಳಿಂದಲೂ ಚಿಕಿತ್ಸೆಗಾಗಿ ದಿನನಿತ್ಯ ಬರುವ ಇವರು ಆಗಮಿಸಿರುತ್ತಾರೆ. ಇವರು ಸುದೀರ್ಘ ಸೇವೆಯನ್ನು ಗುರುತಿಸುವ ಅನೇಕ ಸಂಘ ಸಂಸ್ಥೆಗಳು ಪ್ರಶಸ್ತಿ ಹಾಗೂ ಪ್ರಶಸ್ತಿಗಳನ್ನು ನೀಡಿರುತ್ತಾರೆ. Asia International Colours Research University Chennai ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ನೀಡಿರುತ್ತಾರೆ. Reality Book of World Record ಸಂಸ್ಥೆಯು ಸಹ ದೆಹಲಿಯಲ್ಲಿ Karnataka Youth World Association, Kuvempu Jagruthi Vaibhava ಮತ್ತು ಜಾಗೃತಿ ಟ್ರಸ್ಟ್ ಟ್ರಸ್ಟ್ ಬೆಂಗಳೂರು ಹಾಗೂ ಸಿಗ್ನೇಚರ್ ಮೀಡಿಯಾ ವತಿಯಿಂದ ಪ್ರಶಸ್ತಿಗಳು ಲಭಿಸಿದೆ. ಕರ್ನಾಟಕದ ಹೆಲ್ತ್ ಕೇರ್ ಕರ್ನಾಟಕದ ವೈದ್ಯ ರತ್ನ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಪ್ರಸ್ತುತ ಇವರು ಅತ್ಯಂತ ಕಾಳಜಿ ಮತ್ತು ಪ್ರೀತಿಯಿಂದ ಸೇವೆ ಸಲ್ಲಿಸುತ್ತಾ ಅಪಾರವಾದ ಪ್ರೀತಿಯನ್ನು ಮತ್ತು ಸ್ನೇಹವನ್ನು ಗಳಿಸಿರುತ್ತಾರೆ. ಇವರು ವೈದ್ಯಕೀಯ ಸೇವೆಯಲ್ಲಿ ನಿರಂತರವಾಗಿ ಸಾಗಲಿ ಎಂದು ಸದಾ ಹಾರೈಸುತ್ತಿರುವ ಕೋಣಂದೂರಿನ ಇನ್ನರ್ವೀಲ್ ಕ್ಲಬ್ಬಿನ ಗೌರವ ಮತ್ತು ಅಭಿನಂದನೆಗಳ ಅಭಿನಂದನೆಗಳನ್ನು ಕೇಳಿಕೊಳ್ಳಿ.
ಇವ್ರಿಗೆ ಎಂತ?
ಇಷ್ಟು ಎತ್ತರಕ್ಕೆ ಬೆಳೆದಿರ್ತಕ್ಕಂತಹ ನಮ್ಮ ವಿದ್ಯಾರ್ಥಿಯ ಬಗ್ಗೆ ನಮಗೆ ತುಂಬಾ ಹೆಮ್ಮೆ ಇದೆ. ಅವರು ಕೂಡ ನಮ್ಮನ್ನ ಅಷ್ಟೇ ಗೌರವದಿಂದ ಕಾಣ್ತಾರೆ. ಇವತ್ತು ನಾವು ಅವ್ರ ತಂದೆ ಮಗ ಇಬ್ಬರನ್ನು ನಾವು ತುಂಬಾ ಪ್ರೀತಿ ಮತ್ತೆ ಗೌರವದಿಂದ ಕಾಣ್ತೀವಿ. ಕಾರಣ ಇಷ್ಟನೇ, ಆ ಚಿಕ್ಕಂದಿನಲ್ಲಿ ಇವರು ವಿದ್ಯಾಭ್ಯಾಸ ಮಾಡುವಾಗ ಚಿಕ್ಕ ಮಕ್ಕಳಾಗಿದ್ದಾಗ ನಾವು ಇವ್ರ ಮನೆಗೆ ಬರ್ತಾ ಇದ್ವಿ. ಅವ್ರು ನಮ್ಗೆ ತುಂಬಾ ಪ್ರೀತಿಯಿಂದ ನಮ್ಮನ್ನ ಕಾಣಿಸ್ತಾ ಇದ್ರು ಕಾಣ್ತಾ ಇದ್ರು. ಅವ್ರ ತಂದೆನೂ ಕೂಡ ಅಷ್ಟೇ ಗೌರವದಿಂದ ಎಲ್ಲಾ ಜನರಿಗೂ ಸಹಾಯ ಮಾಡಿದ್ದಾರೆ. ಎಲ್ಲೋದ್ರು ಕೂಡ ಇವ್ರ ಬಗ್ಗೆ ಕೇಳ್ತಾರೆ ನಮ್ಮ ಹತ್ರ. ನಾನು ನಮ್ಮ ವಿದ್ಯಾರ್ಥಿ ನಮ್ಮ ವಿದ್ಯಾರ್ಥಿ ಅಂತ ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಅಂತ ಒಂದು ಅವಕಾಶಕ್ಕೆ ಎಲ್ಲರೂ ಭಾಗಿಗಳಾಗೋದು ತುಂಬಾ ಕಷ್ಟ. ಅಂತ ಅವಕಾಶಗಳು ಸಿಗೋದೇ ತುಂಬಾ ಕಷ್ಟ. ತುಂಬಾ ಜನ ವೈದ್ಯರಿದ್ದಾರೆ, ಆದ್ರೆ ಎಲ್ಲರೂ ಫೇಮಸ್ ಆಗೋಕ್ಕಾಗೋದಿಲ್ಲ. ಆದ್ರೆ ಫೇಮಸ್ ಆಗಿ ಇವತ್ತು ಎಲ್ಲರಿಗೂ ಚಿಕಿತ್ಸೆಯನ್ನ ನೀಡ್ತಾ ಇದ್ದಾರೆ ಅಂತಂದ್ರೆ ಇಷ್ಟು ಲಕ್ಷಾಂತರ ಮಂದಿ ಚಿಕಿತ್ಸೆಯನ್ನ ಪಡೆದು ಸಂತೋಷವಾಗಿದ್ದಾರೆ. ಆರೋಗ್ಯನೇ ಬಹಳ ಮುಖ್ಯ ಅಂತಕ್ಕಂಥದ್ದು ನಮ್ಗೆ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ಆರೋಗ್ಯಕ್ಕೋಸ್ಕರ ನಾವು ಇಷ್ಟು ಹೋರಾಟ ಮಾಡ್ತಾ ಇದ್ದೀವಿ. ಆ ಹೋರಾಟಕ್ಕೆ ಅವರು ನಮಗೆ ಶಮನವನ್ನ ನೀಡ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ನಾವು ಅವರಿಗೆ ಸನ್ಮಾನ ಮಾಡಬೇಕು. ನಾವು ಇನ್ನರ್ವೀಲ್ ಕ್ಲಬ್ಬಿನ ಅಧ್ಯಕ್ಷೆಯಾಗಿ ನಾನು ಆ ಈ ಕೆಲಸವನ್ನ ಮಾಡ್ತಾ ಇದ್ದೀನಿ. ನಮ್ಮ ಇನ್ನರ್ವೀಲ್ ಕ್ಲಬ್ಬಿನ ಸದಸ್ಯರೆಲ್ಲರೂ ಕೂಡ ನಮ್ಗೆ ತುಂಬಾ ಪ್ರೋತ್ಸಾಹವನ್ನ ನೀಡ್ತಾ ಇರ್ತಾರೆ. ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇರ್ತೀವಿ. ಇವತ್ತು ಅವ್ರಿಗೆ ನಮ್ಗೆ ಟೈಮ್ ಅನ್ನ ಕೊಟ್ಟಿದ್ದಾರೆ. ಅವರಿಗೆ ನಿಜವಾಗ್ಲೂ ಟೈಮ್ ಇಲ್ಲ. ನೀವು ನನ್ನ ಮಾತು ಕೇಳ್ತಾ ಕೂತ್ಕೊಂಡ್ರೆ ಸುಮಾರು ಕೂತ್ಕೊಂಡಿರ್ತೀರಿ, ಆದ್ರೆ ಟೈಮ್ ಆಗಿದ್ದು ಗೊತ್ತಾಗೋದಿಲ್ಲ. ಅದರಿಂದ ನಿಮ್ಮ ಆಶೀರ್ವಾದನೂ ಬೇಕು, ಎಲ್ಲರ ಆಶೀರ್ವಾದನೂ ಬೇಕು, ಹಿರಿಯರ ಆಶೀರ್ವಾದನೂ ಬೇಕು. ಈ ಆಶೀರ್ವಾದದಿಂದ ಇವ್ರ ಮನೆ ಬೆಳಗಲಿ, ಅವರ ಶ್ರೀಮತಿ, ಅವರ ಕುಟುಂಬ ಅವರಿಗೆ ತುಂಬಾ ಬೆನ್ನೆಲುಬಾಗಿ ನಿಂತ್ಕೊಂಡಿದೆ. ಅವರು ತುಂಬಾ ಸಹಾಯವನ್ನ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸುತ್ತಾ ಇದು ನಿರಂತರವಾಗಿ ಸೇವೆ ಇದೇ ರೀತಿ ಮುಂದುವರಿಯಲಿ ಅಂತ ಹೇಳ್ತಾ ಆ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ತೇನೆ. ನಿಮ್ಗೆಲ್ಲರಿಗೂ ನನ್ನ ಮಾತುಗಳನ್ನು ಕೇಳಿದ್ದಕ್ಕೆ ನಮಸ್ಕಾರ, ಧನ್ಯವಾದಗಳು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ ವಂದನೆಗಳನ್ನ.
ಇವತ್ತಿನ video ಎಲ್ರಿಗೂ ಉಪಯೋಗ ಆಗುತ್ತೆ ಅಂತ ಅನ್ಕೋತೀನಿ. ಯಾರಿಗಾದರೂ ಈ ಥರ ಉಪಯೋಗ ಬೇಕಿದ್ದರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ, ಖಂಡಿತ ಅಲ್ಲಿ ಹೋಗಿ ವಿಸಿಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಹಾಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. video ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.